ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಜಯಂತಿ, ದೈಹಿಕ ಶಿಕ್ಷಣ ಶಿಕ್ಷಕಿ, ಕೆಪಿಎಸ್ ನೆಂಪು, ಬೈಂದೂರು ವಲಯ, ಉಡುಪಿ ಜಿಲ್ಲೆ. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಸ್ಪಾರ್ಕ್ ಅಕಾಡೆಮಿ ರಿಜಿಸ್ಟರ್ ಬೆಂಗಳೂರು ಮಾತೆಂಬುದು ಜ್ಯೋತಿರ್ಲಿಂಗ ತರಬೇತಿಯು ನನ್ನ ಜೀವನದಲ್ಲಿ ಕಂಡುಕೊಂಡ ಅತ್ಯದ್ಭುತ ತರಬೇತಿ ಇದಾಗಿದೆ. ಈ ತರಬೇತಿಯಲ್ಲಿ ನಾನು ಬಹಳಷ್ಟು ಕಲಿತುಕೊಂಡಿದ್ದೇನೆ. ಹಾಗೆ ನನ್ನ ಜೀವನ ಕ್ರಮವನ್ನು ಬದಲಾಯಿಸಿಕೊಂಡಿದ್ದೇನೆ. ಹಾಗೆ ಈ ತರಬೇತಿಯಿಂದ ಓದು ಬರಹ ಹೆಚ್ಚಳವಾಗಿದೆ, ಯೋಚನಾ ಲಹರಿ ಹೆಚ್ಚಿದೆ, ಮಾತಿನ ಶೈಲಿಯು ಉತ್ತಮವಾಗಿದೆ, ಜೀವನ ಕ್ರಮವೂ ಉತ್ತಮವಾಗಿದ್ದು ಚಟುವಟಿಕೆಗಳು ಹೆಚ್ಚಿವೆ. ಬೇಗ ಏಳುವ ರೂಢಿಯನ್ನು ಬೆಳೆಸಿಕೊಂಡಿದ್ದೇನೆ. ಆರೋಗ್ಯವು ಉತ್ತಮವಾಗಿದೆ, ಪ್ರೀತಿ ಗೌರವವು ಹೆಚ್ಚಾಗಿದೆ, ಕೃತಜ್ಞತೆಯ ಗುಣವನ್ನು ಹೆಚ್ಚಿಸಿಕೊಂಡಿದ್ದೇನೆ. ಎಲ್ಲ ವಿಷಯಗಳನ್ನು ಕಲಿತು ಕಲಿಸುವ ಮತ್ತು ಬೆಳೆಸುವ ಗುಣವನ್ನು ರೂಢಿಸಿಕೊಂಡಿದ್ದೇನೆ. ಸಮಯ ಪಾಲನೆ ಸರಳತೆಯನ್ನು ಮೈಗೂಡಿಸಿಕೊಂಡಿದ್ದೇನೆ. ಕಥಾ ಶೈಲಿಯಲ್ಲಿ ಮಾತನಾಡುವುದನ್ನು ಕಲಿತುಕೊಂಡಿದ್ದೇನೆ. ವೇದಿಕೆಯ ಭಯವನ್ನು ಹೋಗಲಾಡಿಸಿಕೊಂಡಿದ್ದೇನೆ. ಒಟ್ಟಾರೆಯಾಗಿ ಉತ್ತಮ ಜೀವನವನ್ನು ರೂಪಿಸುವ ಶಕ್ತಿ ಇರುವುದು ಸ್ಪಾರ್ಕ್ ಅಕಾಡೆಮಿ ಮಾತೆಂಬುದು ಜ್ಯೋತಿರ್ಲಿಂಗ ತರಬೇತಿಗೆ ಎಂದು ಹೇಳಲು ಹೆಮ್ಮೆ ಪಡುತ್ತೇನೆ. ಈ ಒಂದು ತರಬೇತಿಯಲ್ಲಿ ಅನೇಕ ಜನ ಸಂಪನ್ಮೂಲ ವ್ಯಕ್ತಿಗಳು ಭಾಗವಹಿಸಿದ್ದು, ಹಾಗೆ ಇವರು ಉತ್ತಮ ರೀತಿಯಲ್ಲಿ ಒಬ್ಬರಿಗಿಂತ ಒಬ್ಬರು ಉತ್ತಮ ತರಬೇತಿಯನ್ನು ನೀಡಿದ್ದಾರೆ. ನನಗೆ ಈ ತರಬೇತಿಯಲ್ಲಿ ಉತ್ತಮರೆನಿಸಿದವರು ಜಯಂತಿ ಹುದಾರ್ ಮೇಡಮ್ ಹಾಗೂ ವಿಜಯಲಕ್ಷ್ಮಿ ಪತ್ತಾರ್ ಮೇಡಮ್ ಅವರು. ಜಯಂತಿ ಹುದಾರ್ ಮೇಡಮ್ ಅವರು ಧ್ವನಿ ಸ್ವರೂಪ, ಭಾಷಣಕಾರ ಗುಣವಿಶೇಷತೆಗಳು ಮತ್ತು ಅಪರೂಪದ ಭಾಷಣಕಾರ ಪರಿಚಯ ಎನ್ನುವ ವಿಷಯದ ಬಗ್ಗೆ ತಿಳಿಸಿಕೊಟ್ಟರು. ಇವರ ಮಾತುಗಳು ಇಂಪಾಗಿ ತಂಪಾಗಿದ್ದವು. ಉತ್ತಮ ಪದ ಸಂಪತ್ತಿನಿಂದ ಕೂಡಿದ ಮಾತಿನ ಶೈಲಿ ಉತ್ತಮವಾಗಿತ್ತು. ಧ್ವನಿಯಲ್ಲಿ ಏರಿಳಿತ, ನುಡಿಮುತ್ತು, ಕಥೆಯೊಂದಿಗೆ ವಿವರಣೆ, ಹೀಗೆ ವಿಷಯಗಳು ಬಹುಬೇಗ ನಮ್ಮ ಮನಮುಟ್ಟುತ್ತಿದ್ದವು. ತರಬೇತಿಯ ನಡುವೆ ಆ್ಯಕ್ಟಿವಿಟಿ, ಹಾಡು ಇತ್ಯಾದಿಗಳು ಸೇರಿ ಇವರ ತರಬೇತಿಯು ಆನಂದಮಯವಾಗಿತ್ತು. ಇನ್ನೊಬ್ಬ ತರಬೇತುದಾರರು ವಿಜಯಲಕ್ಷ್ಮಿ ಪತ್ತಾರ್ ಮೇಡಮ್ ಅವರು ವ್ಯಕ್ತಿಯ ವ್ಯಕ್ತಿತ್ವದ ಬಗ್ಗೆ ತಿಳಿಸಿಕೊಟ್ಟರು. ಇವರ ಧ್ವನಿಯು ಇಂಪಾಗಿದ್ದು ಕತೆ, ಹಾಡು, ನುಡಿಮುತ್ತು, ಹಾಸ್ಯ, ವಚನ, ಆಚಾರ ವಿಚಾರ, ನಂಬಿಕೆ ಎಲ್ಲವೂ ಇವರ ತರಬೇತಿಯಲ್ಲಿದ್ದಿತು. ಇವರ ತರಬೇತಿಯಲ್ಲಿ ತಿಳಿಸಿದ ವ್ಯಕ್ತಿಯ ವ್ಯಕ್ತಿತ್ವವು ಬಹಳ ಸ್ವಾರಸ್ಯಕರವಾಗಿತ್ತು. ಇನ್ನೂ ಕೇಳಬೇಕು ಎನ್ನುವ ತವಕ ಉಂಟಾಗಿತ್ತು. ಇವರು ತಮ್ಮ ಜೀವನದ ಕಥೆಯನ್ನು ಹೇಳಿದ ರೀತಿ ಇನ್ನೂ ಉತ್ತಮವಾಗಿತ್ತು. ಈ ಒಂದು ತರಬೇತಿಯಲ್ಲಿ ಉತ್ತಮ ತರಬೇತುದಾರರು ಇದ್ದು ಒಬ್ಬರಿಗಿಂತ ಒಬ್ಬರು ಉತ್ತಮ ವಾಗ್ಮಿಗಳಾಗಿದ್ದು ಉತ್ತಮ ಪದ ಸಂಪತ್ತಿನಿಂದ ಕೂಡಿದ್ದರು. ಹಾಗೆ ನಮ್ಮ ಈ ಒಂದು ತರಬೇತಿಯಲ್ಲಿ ಬಹಳಷ್ಟು ತಿಳಿದುಕೊಂಡಿದ್ದೇನೆ. ಹಾಗೆ ಈ ತರಬೇತಿಯ ಸ್ಪಾರ್ಕ್ ಅಕಾಡೆಮಿಯ ಸಂಚಾಲಕರಾದಂಥ ಸೋಮೇಶ್ ಸರ್ ಅವರಿಗೂ ಹಾಗೂ ಪ್ರಧಾನ ಸಂಯೋಜಕರಾದಂಥ ಮಹೇಶ್ ಪಿ ಸರ್ ಅವರಿಗೂ ಹಾಗೆ ಪ್ರಧಾನ ಸಂಪನ್ಮೂಲ ವ್ಯಕ್ತಿಗಳಾದಂಥ ಸತೀಶ್ BK sir ಅವರಿಗೂ ಹಾಗೆ ಎಲ್ಲ ಗುರುವೃಂದದವರಿಗೂ ಒಂದೇ ಮಾತಿನಲ್ಲಿ ಧನ್ಯವಾದವನ್ನು ಸಲ್ಲಿಸುತ್ತಾ, ಹಾಗೆ ಈ ಸ್ಪಾರ್ಕ್ ಅಕಾಡೆಮಿಯ ಎಲ್ಲ ಚಟುವಟಿಕೆಗಳನ್ನು ನಾನು ಭಾಗಿಯಾಗುತ್ತೇನೆ ಎಂದು ಹೇಳುತ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಧನ್ಯವಾದಗಳು.